ನಿಮಗೆ ಗೊತ್ತಿರ್ಬೋದು, ನಾವು ಫೇಕ್ ಕಂಪ್ನೀಸ್ ಮತ್ತು ಸೈಬರ್ ಕ್ರೈಮ್ ಇದರಲ್ಲಿ ತುಂಬ ನಾವು ಸೆನ್ ಪೊಲೀಸ್ ಸ್ಟೇಷನ್ಸಲ್ಲಿ ಅವ್ರು ನಿರಂತರಾಗಿ ಆ, ಇದರ ಮೇಲೆ ನಾವು ನಿಗಾ ಇಟ್ಟು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಸಿ ಸಿ ಬಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿ more than three hundred fifty seven mule accounts, ಅಂದರೆ ಈ ಅಕೌಂಟ್ಸ್ ಅವ್ರ ನಿಜವಾದ ಅಕೌಂಟ್ಸ್ ಇಲ್ಲ, ಅವರು ಯಾರೋ ಅವ್ರಿಗೆ ಹೇಳಿ ಅವ್ರಿಗೆ ಆ, ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ಮಾಡಿಸಿ ಫಾಲ್ಸ್ ಅಕೌಂಟ್ಸ್ ಕ್ರಿಯೇಟ್ ಮಾಡಿದ್ದಾರೆ. ಇದರಲ್ಲಿ ಟೋಟಲ್ ನೂರಕ್ಕಿಂತ ಜಾಸ್ತಿ ಕೇಸಸ್ ನಮ್ಮ already all over India register ಆಗಿದೆ. ಅಂದರೆ ನಮ್ಮ N C R P portal ಇನ್ ಕಂಪ್ಲೇಂಟ್ ಬರ್ತದೆ, ಆಧಾರ್ ಮೇಲೆ ಆಲ್ರೆಡಿ ನಾವು ಡಿಟೆಕ್ಟ್ ಮಾಡಿದ್ದೀವಿ. ಬಟ್ ಇದು ಇನ್ವೆಸ್ಟಿಗೇಟ್ ಮಾಡ್ತಾ ಮಾಡ್ತಾ ಇನ್ನೂ ಜಾಸ್ತಿ ಇರ್ಬೋದು ಅಂತ ನಮಗೆ ಡೌಟ್ ಇದೆ. ಇದರಲ್ಲಿ ಅಮೌಂಟ್ ಬಗ್ಗೆ ಇನ್ನೂ ತನಿಖೆ ನಡೀತಾ ಇದೆ. ಆದರೆ ರಫ್ ಎಸ್ಟಿಮೇಟ್ ಪ್ರಕಾರ ಇಲ್ಲಿವರೆಗೆ ನೂರ ಐವತ್ತು ಕೋಟಿಗಿಂತ ಜಾಸ್ತಿ ಇದು ವ್ಯವಹಾರ ಆಗಿರ್ಬೋದು. ಯಾಕೆಂದರೆ ಇದು ಭಾಳ ಒಂದು ಯುನಿಕ್ ಸ್ಟೈಲ್, ಅಂದರೆ ಡೇ ಬೈ ಡೇ ಅವ್ರು ಬೇರೆ ಬೇರೆ ಸ್ಟೈಲ್, ಬೇರೆ ಬೇರೆ ಸ್- ಮ್, ಒಂದು ಮೋಡಸ್ ಅಪ್ಲೈ ಮಾಡ್ತಾರೆ. ಇದರಲ್ಲಿ ಅವರು ನಮ್ಮ ಮಿನಿಸ್ಟ್ರಿ ಆಫ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ದು ಪೋರ್ಟಲ್ ಇದೆ, ಅಲ್ಲಿ ಉದ್ಯಮ್ ಅದರಲ್ಲಿ ರಿಜಿಸ್ಟರ್ ಮಾಡಿ ವರ್ಕರ್ಸ್ ಅಥವಾ ಲೋ ಆ್ಯಂಡ್ ಲೋ ತುಂಬ ಅವ್ರಿಗೆ ಗೊತ್ತಿಲ್ಲ ಏನು ನಡೀತಾ ಇದೆ, ಆದರೆ ಅವ್ರಿಗೆ ಒಂದು ಲಕ್ಷಕ್ಕೆ ಒಂದು ನಾಲ್ಕು ಸಾವಿರ ದುಡ್ಡು ಸಿಗ್ತಿತ್ತು ಎಕ್ಸ್ಟ್ರಾ. ಸೊ ಆ ನಿಟ್ಟಿನಲ್ಲಿ ಅವರು ದುಡ್ಡುಗೋಸ್ಕರ ಮಾಡಿದ್ದಾರೆ ಅವರು. ಆದರೆ we are finding out whether they they are also involved or ಏನೇನಾಗಿದೆ ಇದರಲ್ಲಿ. ಸೊ ಟೋಟಲ್ ನಾಲ್ಕು ಜನ ನಮ್ಮವರು ಅರೆಸ್ಟ್ ಮಾಡಿದ್ದಾರೆ. Total three hundred fifty seven ಅಕೌಂಟ್ಸ್ಗೆ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಅದು ಎಲ್ಲ ಫ್ರಾಡ್ ಫ್ರಾಡ್ ಅಂದರೆ ಶೆಲ್ ಕಂಪ್ನೀಸ್ ಕೆಲವು ಅದರಲ್ಲಿದೆ, ಕೆಲವು ಫೇಕ್ ಅಕೌಂಟ್ಸ್ ಇದೆ, ಬಟ್ ಅವ್ರದ್ದು ಅವ್ರಿಗೆ ಗೊತ್ತಿಲ್ಲ ಇದು ಎಲ್ಲಿಂದ ದುಡ್ಡು ಬಂದಿದೆ. ಸೊ ಈ ನಿಮಗೆ ಗೊತ್ತಿರ್ಬೋದು, ಸೈಬರ್ ಫ್ರಾಡ್ ಆಗುವಾಗ ದುಡ್ಡು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗುತ್ತೆ. ಸೊ ಆದಷ್ಟು ಬೇಗ ನಮಗೆ ಕಂಪ್ಲೇಂಟ್ ಸಿಕ್ಕಿದರೆ ನಾವು ಆ, ಅಲ್ಲಿ ಫ್ರೀಸ್ ಮಾಡಲಿಕ್ಕೆ ಆಗುತ್ತೆ. ಇಂಥದ್ದು ಇದು ಅಕೌಂಟ್ಸ್ ಇದೆ, ಲೇಯರ್ ವೈಸ್ ಬೇರೆ ಬೇರೆ ಲೇಯರ್ಗೆ ಹೋಗ್ತದೆ ಅದು. ಸೊ ಸದ್ಯಕ್ಕೆ ನಮ್ಮ ಪೊಲೀಸವರು ಸಿ ಸಿ ಬಿ ಎಲ್ಲ ತಂಡ ತಂಡದವರು ತುಂಬ ಒಳ್ಳೆ ಕೆಲಸ ಮಾಡಿ ನಾಲ್ಕು ಜನಕ್ಕೆ ಅವರು ಅರೆಸ್ಟ್ ಮಾಡಿದ್ದಾರೆ.